ಯಾವ ಆತ್ಮದ ಜೊತೆ ಹಿಂದಿನ ಜನ್ಮದಲ್ಲಿ ಸಂಬಂಧವಿತ್ತೋ ಅದೇ ಆತ್ಮದ ಜೊತೆ ಈ ಜನ್ಮದಲ್ಲೂ ಸಂಬಂಧ ಬೆಳೆಯುವುದು. ಇಲ್ಲವಾದಲ್ಲಿ ಜಗತ್ತಿನಲ್ಲಿ ಬಹುಮಂದಿ ಇದ್ದರೂ ನಮ್ಮವರ ಜೊತೆಯೇ ನೆಮ್ಮದಿ ಸಿಗಲು ಹೇಗೆ ಸಾಧ್ಯ? ಕಷ್ಟ ಕಲಿಸುತ್ತದೆ, ಸುಖ ಮೆರೆಸುತ್ತದೆ. ಒಳ್ಳೆತನ ಮತ್ತು ಆತ್ಮವಿಶ್ವಾಸ ಮಾತ್ರ ನಮ್ಮನ್ನು ಬಾನೆತ್ತರಕ್ಕೆ ಬೆಳೆಸುತ್ತದೆ. ಅತ್ತು ಬಿಡು ಸಮಾಧಾನವಾಗುವಂತೆ, ಮರೆತು ಬಿಡು ಅಪ್ಪಿತಪ್ಪಿಯೂ ಮತ್ತೆ ನೆನಪಾಗದಂತೆ. ನನಗೆ ಯಾರೂ ಇಲ್ಲ ಅಂತ ಚಿಂತಿಸುವುದಕ್ಕಿಂತ ನನಗೆ ಯಾರೂ ಬೇಕಾಗಿಲ್ಲ ಅಂತ ಬದುಕುವುದೇ ಲೇಸು. ಕೋಟಿ ಇದ್ದರೂ ಬದುಕುಳಿಯುವುದು ಋಣವಿದ್ದಷ್ಟೇ, ಹಣವಿದ್ದಷ್ಟು ಅಲ್ಲ. ನೋವುಂಡವರನ್ನು ಸಂತೈಸಲು, ಧೈರ್ಯ ತುಂಬಲು ಕೇವಲ ನೋವುಂಡವರಿಂದ ಮಾತ್ರ ಸಾಧ್ಯ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.